ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ MGN YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, gruhalakshmi ಯೋಜನೆಯ 14ನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಬಂದಿದೆ. ಇದೇ ನವೆಂಬರ್ 11ನೇ ತಾರೀಕಿನಿಂದ ಈ ಒಂದು gruhalakshmi yojana ಹಣ ಖಾತೆಗಳಿಗೆ ಬರೋದಕ್ಕೆ ಶುರುವಾಗಿದೆ. ಈಗಾಗಲೇ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಬಂದಿದೆ. ಒಂದ್ ವೇಳೆ ನಿಮ್ಗೇನಾದ್ರೂ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಯಾವ ದಿನದ ಒಳಗಡೆ ಬಂದಿದೆ, ಯಾವ ಜಿಲ್ಲೆಗಳಿಗೆ ಇದುವರೆಗೂ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಕೆಲವರಿಗೆ 12 ಮತ್ತೆ 13ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಅವರು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ BPL ration card ಏನಾದ್ರು ರದ್ದು ಆದ್ರೆ gruhalakshmi yojana ಹಣ ಬರೋದು ಸ್ಟಾಪ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ. ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ನೆಕ್ಸ್ಟ್ ಹೊಸದಾಗಿ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿರುವಂತವರು ಕಾಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ನಾವು 3 ತಿಂಗಳ ಹಿಂದೆ ಅರ್ಜಿಯನ್ನ ಸಲ್ಲಿಸಿದ್ವಿ, ನಮಗೆ ಯಾವಾಗ ಹಣ ಬರುತ್ತೆ? ಹಾಗೇನೆ 2 ತಿಂಗಳ ಹಿಂದೆ ನಾವು ಅರ್ಜಿಯನ್ನ ಸಲ್ಲಿಸಿದ್ವಿ, ನಮಗೆ ಯಾವಾಗ ಹಣ ಬರುತ್ತೆ ಅನ್ನುವಂತಹ ಡೌಟ್ಸ್ ಗಳನ್ನ ಕೇಳ್ತಾ ಇದ್ರೆ ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತೀನಿ. ಇವೆಲ್ಲ ವಿಷಯವನ್ನ ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ, ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ನೋಡೋದಾದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ, ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಿಗೂ ಕೂಡ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಯಾದಗಿರಿ ಆಗಿರ್ಬೋದು, ಬೆಂಗಳೂರು ನಗರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಮತ್ತೆ ಮಂಡ್ಯ ಆಗಿರ್ಬೋದು, ಮತ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಎಲ್ಲಾ ಜಿಲ್ಲೆಗಳಿಗೂ ಕೂಡ ಆಲ್ಮೋಸ್ಟ್ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇದು ಜಿಲ್ಲೆ ವೈಸ್ ಏನು ಬಿಡುಗಡೆ ಆಗೋದಿಲ್ಲ, ನಿಮ್ಗೆ ಹಿಂದಿನಿಂದಲೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದೀನಿ, ಇದು ಜಿಲ್ಲೆ ವೈಸ್ ಬಿಡುಗಡೆ ಆಗೋದಿಲ್ಲ. ಸೊ ಬಿಡುಗಡೆ ಆದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ. ಬಟ್ ಕೆಲವು ಜಿಲ್ಲೆಗಳಿಗೆ ಬರೋದು ಲೇಟ್ ಆಗಬಹುದು, ಕೆಲವು ಬ್ಯಾಂಕ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮ್ಮ ಜಿಲ್ಲೆಯಲ್ಲೇನೆ ಬೇರೆಯವ್ರಿಗೆ ಬಂದಿರುತ್ತೆ, ಬಟ್ ನಿಮ್ಗೆ ಬಂದಿರೋದಿಲ್ಲ, ಅಥವಾ ನಿಮ್ಗೆ ಬಂದಿರುತ್ತೆ ಬೇರೆಯವ್ರಿಗೆ ಬಂದಿರೋದಿಲ್ಲ. ಸೊ ಆ ರೀತಿಯಾಗಿ ಆಗಿರುತ್ತೆ. ಬಟ್ ನಿಮ್ಗೆ ಬಂದಿಲ್ಲ ಅಂತ ಏನ್ ಟೆನ್ಷನ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ. ಇವತ್ತು ಎಲೆಕ್ಷನ್ ಇರುವಂತಹ ಜಿಲ್ಲೆಗಳಲ್ಲಂತೂ ಕೂಡ ಸೊ ಬಿಡುಗಡೆ ಖಂಡಿತವಾಗ್ಲೂ ಆಗಿ ಇರುತ್ತೆ. ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ ನೋಡೋದಾದ್ರೆ 30 to 40% ಮಹಿಳೆಯರಿಗೆ, ಅಂದ್ರೆ 1 ಕೋಟಿ 25 ಲಕ್ಷ ಮಹಿಳೆಯರು ಏನಿದ್ದಾರೆ ಅದರಲ್ಲಿ 30 to 40% ಮಹಿಳೆಯರಿಗೆ ಈಗಾಗಲೇ 14ನೇ ಕಂತಿನ ಹಣ ಜಮೆ ಆಗಿದೆ. ಇನ್ನು ಕೂಡ ಬರೋದು ಬಾಕಿ ಇದೆ. ಯಾರಿಗೆ ಬಂದಿಲ್ಲ ಮುಂದಿನ ದಿನಗಳಲ್ಲಿ ಬರುತ್ತೆ. ಇನ್ನು ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತ ನೋಡೋದಾದ್ರೆ ಇದೇ ನವೆಂಬರ್ 20ನೇ ತಾರೀಕಿನ ಒಳಗಡೆ ಈ ಒಂದು ಹಣ ಎಲ್ಲರ ಖಾತೆಗೆ ಬರೋದಕ್ಕೆ ಟೈಮ್ ತಗೊಳುತ್ತೆ. ನಿಮ್ಗೆ ಗೊತ್ತಿರುವಂತದ್ದೇ, gruhalakshmi yojana ಹಣ ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಎಲ್ಲರಿಗೂ ಕೂಡ ಬರೋದಿಲ್ಲ, ಅದು ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನವೆಂಬರ್ 20ನೇ ತಾರೀಕಿನ ಒಳಗಡೆ ಟೈಮ್ ತಗೊಳುತ್ತೆ. ಬಟ್ ಇಲ್ಲಿ ಒಂದು ಗುಡ್ ನ್ಯೂಸ್ ಏನು ಅಂದ್ರೆ, ಈ 12ನೇ ಕಂತಿನ ಹಣದವರೆಗೂ ಹೋಲಿಸ್ಕೊಂಡ್ರೆ, ಅದನ್ನ ಕಂಪೇರ್ ಮಾಡಿದ್ರೆ 13ನೇ ಕಂತಿನ ಹಣ ತುಂಬಾ ಫಾಸ್ಟ್ ಆಗಿ ಜಮೆ ಆಯ್ತು. ಅಂದ್ರೆ 8ರಿಂದ 10 ದಿನದ ಒಳಗಡೆ ಈ ಒಂದು ಕಂತಿನ ಹಣ ಬಿಡುಗಡೆ ಆಯ್ತು, 13ನೇ ಕಂತಿನ ಹಣ. ಅದೇ ರೀತಿಯಾಗಿನೇ ಈ 14ನೇ ಕಂತಿನ ಹಣನೂ ಕೂಡ ಫಾಸ್ಟ್ ಆಗಿ ಜಮೆ ಆಗ್ತಾ ಇದೆ. ಸೊ ಹಾಗೆ ನೋಡ್ಕೊಂಡ್ರೆ ನಾವು ಇದೇ ನವೆಂಬರ್ 20ನೇ ತಾರೀಕಿನ ಒಳಗಡೆ ಬರುವಂತಹ ಎಲ್ಲ ಸಾಧ್ಯತೆನೂ ಕೂಡ ಇದೆ. ಸೊ ಹಾಗಾಗಿ ನಿಮ್ಗೇನಾದ್ರೂ ಇದುವರೆಗೂ ಹಣ ಬಂದಿಲ್ಲ ಅಂತಂದ್ರೆ ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಅಥವಾ ನಾಡಿದ್ದು ಬರ್ಬೋದು. ನವೆಂಬರ್ 20ನೇ ತಾರೀಕಿನವರೆಗೂ ವೆಯ್ಟ್ ಮಾಡಿ. ನಿಮ್ಗೇನಾದ್ರೂ 13ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಹಣ ಬಂದಿದೆ, ಯಾವುದೇ ರೀತಿ ತೊಂದರೆ ಇಲ್ದಂಗೆ ಅಂದ್ರೆ ನಿಮ್ಗೆ 14ನೇ ಕಂತಿನ ಹಣನೂ ಕೂಡ ಬರುತ್ತೆ. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಯಾವುದೇ ರೀತಿ ತೊಂದರೆ ಆಗುದಿಲ್ಲ. ಒಂದ್ ವೇಳೆ ನಿಮ್ಗೇನಾದ್ರೂ 12 ಮತ್ತೆ 13ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ನಿಮ್ಗೆ ಹಣ ಬರೋದು ಡೌಟ್ ಇರುತ್ತೆ. ಯಾಕೆ ಅಂತ ಹೇಳ್ತೀನಿ. ಸೊ ಇದಿಷ್ಟು 14ನೇ ಕಂತಿನ ಹಣದ ಬಗ್ಗೆ ಆಯ್ತು. ಇನ್ನು ಸಾಕಷ್ಟು ಜನರಿಗೆ 12 ಮತ್ತೆ 13ನೇ ಕಂತಿನ ಹಣ ಬಂದಿಲ್ಲ. ಸೊ ಇನ್ನು ಕೆಲವರಿಗೆ 11ನೇ ಕಂತಿನ ಹಣ ಬಂದಿಲ್ಲ, 10ನೇ ಕಂತಿನ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿ ಹಣ ಬರೋದು ಸ್ಟಾಪ್ ಆಗಿದೆ. ಕಾರಣ ಏನು, ಹಣ ಬರೋದು ಸ್ಟಾಪ್ ಆಗಿರೋದಕ್ಕೆ ರೀಸನ್ ಏನು ಅಂತ ನೋಡೋದಾದ್ರೆ ಅದಕ್ಕೆ ಸಾಕಷ್ಟು ರೀಸನ್ಗಳು ಇದಾವೆ. ಕೆಲವರಿಗೆ GST ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂದ್ರೂ ಕೂಡ ತೆರಿಗೆ ಪಾವತಿದಾರರು ಅಂತ ಬಂದು ಅದು ಹಣ ಸ್ಟಾಪ್ ಆಗಿದೆ. ಕೆಲವರದ್ದು BPL ration card stop ಆಗಿದೆ, ಕೆಲವರದ್ದು APL ration card cancel ಆಗಿದೆ. ಸೊ ಈ ರೀತಿಯಾಗಿ ಸಾಕಷ್ಟು ಕಾರಣಗಳು ಇದ್ದಾವೆ. ಬಟ್ ಇಂಥದ್ದೇ ರೀಸನ್ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಬಟ್ ನೀವು ಏನ್ ಮಾಡ್ಬೇಕು ಅಂದ್ರೆ, ನಿಮ್ಗೇನಾದ್ರೂ ಯಾವುದೇ ಕಂತಿನ ಹಣ ಬರೋದು ಸ್ಟಾಪ್ ಆಗಿದ್ರೆ, ಅದು 11 ಆಗಿರ್ಬೋದು, 12 ಆಗಿರ್ಬೋದು, 13 ಆಗಿರ್ಬೋದು, ಯಾವುದೇ ಕಂತಿನ ಹಣ ಬರೋದು ಸ್ಟಾಪ್ ಆಗಿದ್ರೆ, ಅಥವಾ ನಿಮ್ಗೆ gruhalakshmi yojana ಹಣನೇ ಬರ್ತಿಲ್ಲ ಅಂತಂದ್ರೆ ನೀವು ನಿಮ್ಮ gruhalakshmi yojana ಸ್ಟೇಟಸ್ ಅನ್ನ ಚೆಕ್ ಮಾಡಿಸ್ಕೋಬೇಕು. ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಲ್ಲಿ, ಗ್ರಾಮ ಒನ್, karnataka ಒನ್ ಮತ್ತೆ ಬೆಂಗಳೂರು ಒನ್ ಸೇವಾ ಕೇಂದ್ರಗಳಲ್ಲಿ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೀವು gruhalakshmi yojana ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಏನ್ ಆಗಿದೆ, ಯಾವ ಒಂದು ರೀಸನ್ಗೆ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಅದಕ್ಕೆ ನೀವು ಏನ್ ಮಾಡ್ಬೇಕು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ನೀವು ಸುಮ್ನೆ ಹಣ ಬರ್ತಾ ಇಲ್ಲ ಅಂತ ಸುಮ್ನೆ ಕೂತ್ಕೊಂಡ್ರೆ ನಿಮ್ಗೆ ಹಣ ಬರೋದಿಲ್ಲ. ಸೊ ಹಾಗಾಗಿ gruhalakshmi ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿದಾಗ ಮಾತ್ರ ನಿಮ್ಗೆ ಏನಾಗಿದೆ ಮತ್ತೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ನೀವು gruhalakshmi ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ ಏನ್ ಅಲ್ಲಿ ಸ್ಟೇಟಸ್ ಬಂದಿದೆ ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ WhatsApp Number ಇರುತ್ತೆ, ಅಲ್ಲಿ ನೀವು ಮೆಸೇಜ್ ಮಾಡಿ ಅಥವಾ ಸ್ಕ್ರೀನ್ ಶಾಟ್ ಅನ್ನು ಕೂಡ ನೀವು ಮಾಡ್ಬೋದು. ನೀವು ನಮ್ಗೆ ಸ್ಟೇಟಸ್ ಅಲ್ಲಿ ಏನ್ ಬಂದಿದೆ ಅಂತ ತಿಳಿಸಿದ್ರೆ ನಾವು ಅದಕ್ಕೆ ಸೊ ಯಾವ ಒಂದು ಕಾರಣಕ್ಕೆ ಹಣ ಬರ್ತಾ ಇಲ್ಲ, ನೀವು ಅದಕ್ಕೆ ಏನ್ ಮಾಡ್ಬೇಕು ಅನ್ನುವಂತಹ ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ. ಸೊ ಹಾಗಾಗಿ ಯಾರಿಗೆ ಹಣ ಬರೋದು ಸ್ಟಾಪ್ ಆಗಿದೆ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ, ತಪ್ಪದೇ ಒಂದು ಕೆಲಸವನ್ನ ಮಾಡಿ ಏನ್ ಬಂದಿದೆ ಅನ್ನುವಂಥದ್ದನ್ನ ನಮ್ಗೆ ತಿಳಿಸಿ, ನಾವು ನಿಮ್ಗೆ ಸೊಲ್ಯೂಷನ್ ನ ಹುಡುಕಿ ಕೊಡ್ತೀವಿ. ಸೊ ಓಕೆ, ನೆಕ್ಸ್ಟ್ ಟಾಪಿಕ್ ನೋಡೋಣ. ನಿಮ್ಗೆಲ್ಲ ಗೊತ್ತೇ ಇದೆ, ಆಹಾರ ಇಲಾಖೆಯಿಂದ ಅನರ್ಹ BPL ration card ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಕ್ಯಾನ್ಸಲ್ ಮಾಡೋದಕ್ಕೆ ಸಾಕಷ್ಟು ರೀಸನ್ಗಳಿದ್ದಾವೆ, ಅದ್ರ ಬಗ್ಗೆ ಇವಾಗ ನಿಮ್ಗೆ ಹೇಳೋದಕ್ಕೆ ಹೋಗೋದಿಲ್ಲ, ಸಾಕಷ್ಟು ವಿಡಿಯೋಸ್ ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಒಂದ್ ವೇಳೆ ಏನಾದ್ರೂ BPL ration card ಏನಾದ್ರೂ ಕ್ಯಾನ್ಸಲ್ ಆಯ್ತು ಅಂದ್ರೆ gruhalakshmi yojana ಹಣ ಬರೋದು ಸ್ಟಾಪ್ ಆಗುತ್ತಾ ಇಲ್ವಾ? ಇದರ ಬಗ್ಗೆ ನೋಡೋದಾದ್ರೆ BPL ration card ಏನಾದ್ರೂ ಕ್ಯಾನ್ಸಲ್ ಸಂಪೂರ್ಣವಾಗಿ ಆದ್ರೆ ಹಣ ಬರೋದಿಲ್ಲ. ಅಂದ್ರೆ BPL ration card ಸಂಪೂರ್ಣವಾಗಿ ಬಂದ್ ಆಗೋಯ್ತು ಅಂದ್ರೆ ನಿಮ್ಗೆ ಹಣ ಬರೋದಿಲ್ಲ.
ಒಂದ್ ವೇಳೆ ಆಹಾರ ಇಲಾಖೆ BPL ration card ಇಂದ APL ಗೆ ಕನ್ವರ್ಟ್ ಮಾಡಿದ್ರೆ ಅವಾಗ ನಿಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ gruhalakshmi yojana ಹಣ ಬರೋದಕ್ಕೆ. ಆದ್ರೆ BPL ನಿಂದ APL ಆಗಿಲ್ಲ, ಸಂಪೂರ್ಣವಾಗಿ ಬಂದ್ ಆಗಿದೆ ಅಂದ್ರೆ ಅವಾಗ ನಿಮ್ಗೆ gruhalakshmi ಹಣ ಬರೋದು ಸ್ಟಾಪ್ ಆಗುತ್ತೆ. ಆದ್ರೆ ಕೆಲವು ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ರೇಷನ್ ಕಾರ್ಡ್ ಬಂದ್ ಆದ್ರೂ gruhalakshmi yojana ಹಣ ಬರೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಯಾವ ಆಧಾರದ ಮೇಲೆ ಬರುತ್ತೆ ಅಂದ್ರೆ ಯಾವ ಆಧಾರದ ಮೇಲೆ ಹಣವನ್ನ ಅವ್ರಿಗೆ ಜಮೆ ಮಾಡ್ತಾರೆ, ಯಾವ ರೀತಿಯ ಹಣವನ್ನ ಜಮೆ ಮಾಡ್ತಾರೆ ಅನ್ನುವಂತಹ ಕ್ಲಾರಿಫಿಕೇಶನ್ ಅನ್ನ ಇನ್ನೂ ಕೊಟ್ಟಿಲ್ಲ. ಯಾಕೆಂದ್ರೆ ಈ gruhalakshmi ಯೋಜನೆಯ ನಿಯಮದ ಪ್ರಕಾರ ರೇಷನ್ ಕಾರ್ಡ್ ಯಾರ ಹತ್ರ ಇರುತ್ತೆ ಆ ರೇಷನ್ ಕಾರ್ಡ್ ನಲ್ಲಿ ಇರುವಂತಹ ಮಹಿಳಾ ಯಜಮಾನಿಗೆ, ಅಂದ್ರೆ ಹೆಡ್ ಆಫ್ the family ಮಹಿಳೆಯರು ಯಾರಿರ್ತಾರೆ ಅವರ ಒಂದು ಬ್ಯಾಂಕ್ ಅಕೌಂಟ್ಗೆ ಒಂದು ಹಣವನ್ನ ಹಾಕ್ತಾರೆ. ಆದ್ರೆ ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೆ ಯಾವ ಒಂದು ಆಧಾರದ ಮೇಲೆ ಹಣವನ್ನ ಹಾಕ್ತಾರೆ, ಇದ್ರ ಬಗ್ಗೆ ಇನ್ನು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ರೆ ಅಥವಾ ಹೊಸದಾಗಿ ಅಪ್ಡೇಟ್ ಬಂದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ BPL ಇಂದ APL ಗೆ ಕನ್ವರ್ಟ್ ಆದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಸಂಪೂರ್ಣವಾಗಿ BPL ration card ಬಂದಾದ್ರೆ ಹಣ ಬರೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿ ನಿಮ್ಗೆ ಏನಾದ್ರೂ ಆಗಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ಟಾಪಿಕ್ ಬಗ್ಗೆ ನೋಡೋಣ. gruhalakshmi ಯೋಜನೆಗೆ ಸಾಕಷ್ಟು ಜನ ಮಹಿಳೆಯರು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ 3 ತಿಂಗಳ ಹಿಂದೆ, 2 ತಿಂಗಳ ಹಿಂದೆ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅವ್ರಿಗೆ ಇರುವಂತಹ ಡೌಟ್, ನಮ್ಗೆ ಹಣ ಯಾವಾಗ್ಲಿಂದ ಬರೋದು ಸ್ಟಾರ್ಟ್ ಆಗುತ್ತೆ, ಸೊ ಕಂಪ್ಲೀಟ್ ಆಗಿ ಒಂದನೇ ಕಂತಿನ ಹಣದಿಂದ ಏನಾದ್ರೂ ಹಣ ಬರುತ್ತಾ ಅಥವಾ ಯಾವಾಗ್ಲಿಂದ ಹಣ ಬರುತ್ತೆ ಅನ್ನುವಂಥದ್ದು ಡೌಟು. ಸೊ ಮೊದಲನೇದಾಗಿ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಮೊದಲನೇ ಕಂತಿನ ಹಣದಿಂದ ಬರೋದಕ್ಕೆ ಶುರು ಆಗೋದಿಲ್ಲ. ಅಂದ್ರೆ ನಿಮ್ಗೆ ಒಂದನೇ ಕಂತು, ಎರಡನೇ ಕಂತು ಈ ರೀತಿಯಾಗಿ ಹಣ ಸಿಗೋದಿಲ್ಲ. ಸೊ ನೀವು ಯಾವ ತಿಂಗಳು gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿರ್ತೀರಾ, ಅಪ್ಲೈ ಮಾಡಿರ್ತೀರಾ, ಅದರ ಮುಂದಿನ ತಿಂಗಳಿನಿಂದ ಹಣ ಬರೋದಕ್ಕೆ ಶುರುವಾಗುತ್ತೆ. ಆದ್ರೆ ಅದೇ ತಿಂಗಳ 15ನೇ ತಾರೀಕಿನ ಒಳಗಡೆ ನೀವೇನಾದ್ರೂ ಅರ್ಜಿಯನ್ನ ಹಾಕಿದ್ರೆ ಆ ತಿಂಗಳಿನಿಂದಲೇ ನಿಮ್ಗೆ ಕೌಂಟ್ ಆಗುತ್ತೆ. ಸೊ ನಿಮ್ಗೆ ಎಕ್ಸಾಂಪಲ್ ಸಮೇತ ನಿಮ್ಗೆ ಹೇಳ್ತೀನಿ, ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಒಂದ್ ವೇಳೆ ನೀವೇನಾದ್ರೂ ಸೆಪ್ಟೆಂಬರ್ 15ನೇ ತಾರೀಕಿನ ಒಳಗಡೆ, ಅಂದ್ರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ 15ನೇ ತಾರೀಕಿನ ಒಳಗಡೆ ನೀವೇನಾದ್ರೂ gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿದ್ರೆ ನಿಮ್ಗೆ ಸೆಪ್ಟೆಂಬರ್ ತಿಂಗಳಿನಿಂದ ಕೌಂಟ್ ಆಗುತ್ತೆ. ಅಂದ್ರೆ ಸೆಪ್ಟೆಂಬರ್ ತಿಂಗಳಿನಿಂದ ನಿಮ್ಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಅಂದ್ರೆ ನಿಮ್ಗೆ 14ನೇ ಕಂತಿನ ಹಣದಿಂದ ಬರುತ್ತೆ. ಸೊ ನೆಕ್ಸ್ಟ್ ಅದೇ ರೀತಿ ನೀವೇನಾದ್ರೂ ಸೆಪ್ಟೆಂಬರ್ 15ನೇ ತಾರೀಕಿನ ನಂತರ, 15ನೇ ತಾರೀಕು ಆದ್ಮೇಲೆ ನೀವೇನಾದ್ರೂ 16ನೇ ತಾರೀಕಿನ ನಂತರ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ ಸೊ ನಿಮ್ಗೆ ಅಕ್ಟೋಬರ್ ನಿಂದ ಕೌಂಟ್ ಆಗುತ್ತೆ. ಅಂದ್ರೆ ನಿಮ್ಗೆ 15ನೇ ಕಂತಿನ ಹಣದಿಂದ ಬರೋದಕ್ಕೆ ಶುರುವಾಗುತ್ತೆ. ಸೊ ಇದು ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದಿಷ್ಟು gruhalakshmi yojana ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಹೊಸ ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.